ನೀಲೇರು.
ಯಾಕೆ?
ಯಾಕಣ?
ಯಾರಾದ್ರೂ ಬಂದ್ರೆ ಸಿಗ್ನಲ್ ಕೊಡು.
ನಡೀರೋ.
ಮೀಟಿದ್ರೆ ತಾನೇ ಡರ್ಬಿಗಳಿಗೆ ಬರಕ್ಕೆ.
ಏನೋ ನೀವ್ ಅನ್ಕೊಂಡಂಗೆ ಓಡ್ ಬನ್ನಿ.
ಗುರು, ಆ ಸುಬ್ರಾಜು ಜಾಗಕ್ಕೆ ಕೈ ಹಾಕಿದ್ದಲ್ಲ, ಆ ಡೀಲ್ ಏನಾಯ್ತು ಗುರು?
ಅವನ ಹೆಂಡತಿ ನಕ್ರ ಮಾಡ್ತಾ ಇದ್ದಾಳೆ. ಈಗ ಅವಳಿಗೂ ಒಂದ್ ತಿಂಗಳು ಟೈಮ್ ಕೊಟ್ಟಿದ್ದೀನಿ. ನಾನ್ ಗೊತ್ತಲ್ವಾ?
<laughs> ನೀನ್ ಬಿಡುಗರು, ಹಿಡಿದಿದ್ ಕೆಲ್ಸನ ಮುಗಿಸೋವರೆಗೂ ಬಿಡೋದೇ ಇಲ್ಲ.
ಹಲೋ, ಸೈಟ್ ಹತ್ರ.
ಹಾಯ್ ಮಾಮ್ಸ್, ಎಲ್ಲಿದ್ಯಾ? ನಾನು ಫೋನ್ ಕಟ್ ಮಾಡೋದ್ರೊಳಗಡೆ ನಿನ್ನ ಜಾಗ ಖಾಲಿ ಮಾಡು.
ಮಾಲಾ ಮಾಲಾ ಬೇಗ ಬಾರೆ ಮಾಲಾ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ.
ಓಡಿ ಓಡಿ, ಗುಂಪಾಗಿರ್ಬೇಡಿ.
ಸರ್, ನಾವು ಹಿಡಿಬೇಕಂತ ಎಷ್ಟೋ ಪ್ರಯತ್ನ ಪಟ್ವಿ, ಆದ್ರೆ ಆ ಬಾಬು ಅಂಡ್ ಗ್ಯಾಂಗ್ ನಮಗೆ ಯಾಮಾರಿಸಿ ಎಸ್ಕೇಪ್ ಆಗ್ಬಿಟ್ರು ಸರ್.
ಓ ಶಟ್, ಇದನ್ ಹೇಳಕ್ ಫೋನ್ ಮಾಡಿದ್ರ? ಓ
ಅವನು ಯೋಗಿ ಅಲ್ಲೋ?
ಎಲ್ಲ ಕಡೆ ಬಿಡುತ್ತೆ, ಕಾಣ್ತಾ ಇಲ್ಲ ಅಣ್ಣ.
ಹಲೋ, ಯಾರು?
ನಾನು ಯೋಗಿ.
ಏಯ್, ಇಲ್ಲಿರ್ದ್ಬಿಟ್ಟು ಎಲ್ಲ ಹೋಗ್ತೀನಿ ನೀನು?
ಅದೆಲ್ಲ ಆಮೇಲೆ, ಮೊದಲು ನಾನು ಹೇಳೋ ಜಾಗಕ್ಕೆ ನೀವು ಅರ್ಜೆಂಟಾಗಿ ಬನ್ನಿ. ಬೇಗ ಬನ್ನಿ ಅಣ್ಣ.
ನಡೆಯೋ.
ಜೊತೆ ಜೊತೆಯಲ್ಲಿ ಮಾಲ ನೆನಪಲ್ಲಿ ನಡೆದಿದೆ ದಿನ ಬಯಸಿ ಬಯಸಿ.
ಆಚೆ ನೋಡ್ರು, ಏನೊಬ್ರು ಹೇಳಿದ್ದು?
ನೀವು ಬೇಟೆ ಆಡ್ಬೇಕಾಗಿರೋಂಥ ಪ್ರಾಣಿ ಇಲ್ಲಿದೆ. ಆಶ್ಚರ್ಯ ಪಡೋಂಥದ್ದೇನಿಲ್ಲ. ಆ ರೆಡ್ಡಿ ಸಾಯಂಕಾಲ ಆದ ತಕ್ಷಣ ಮೂರ್ ಆರಾಗ್ಲಿ ಆರ್ ಮೂರಾಗ್ಲಿ ಇಲ್ಲಿಗೇನೆ ಬರೋದು. ನನಗೇನ್ ಗೊತ್ತು ಅಂತನಾ? ನಾಯ್ಡು ಹೋಟ್ಲಲ್ಲಿದ್ದಾಗ ಒಂದ್ ವರ್ಷದಿಂದ ಬಿರಿಯಾನಿ ಪಾರ್ಸೆಲ್ ತಂದ್ಕೊಡ್ತಾ ಇದ್ದಿದ್ದೆ ನಾನು.
ನಿಮ್ಗೋಸ್ಕರ ನಾನು ಪ್ರಾನ್ ಬಿರಿಯಾನಿ ಮಾಡ್ಸಿದೀನಿ. ರಾಮಣ್ಣ, ನಾನ್ ಡಾರ್ಲಿಂಗ್ಗೆ ಪ್ರಾನ್ ಬಿರಿಯಾನಿ ತಗೊಂಡ್ ಬಾ.
ಏನು ಪ್ರೀತಿ ಕಣೆ. ಏ ಬಾಬು, ಏ ಬಾಬು, ಏ
ಏ ಪರವಾಗಿಲ್ಲ ಮಗ, ಎಕ್ಸ್ಟ್ರಾ ಪ್ಲೇಯರ್ ಆಗಿದ್ದೆ ನೀನು, ಮ್ಯಾಚ್ ವಿನ್ ಮಾಡಿಸ್ಬಿಟ್ಟೆ.
ಯಾವಾಗ್ಲೂ ಸಚಿನ್ ಒಬ್ನೇ ಸೆಂಚುರಿ ಹೊಡಿತಾನ, ನಮ್ ಕುಂಬ್ಳೆನೂ ಅವಾಗ ಹೊಡಿತಾನಪ್ಪ.
ಏಯ್ ನಡಿ ಮಗ, ಇವತ್ತು ನೀನು ಫುಲ್ ಪಾರ್ಟಿ ಕೊಡಿಸ್ತೀನಿ.
ಬಾಸ್, ಆ ಬಾಬು ಅವನ ಶಿಷ್ಯ ಯೋಗಿ ಸೇರ್ಕೊಂಡು ರೆಡ್ಡಿ ಅಂಕಲ್ನ ಎತ್ಬಿಟ್ರಂತೆ.
ಬಾಬು, ಯೋಗಿ.
ರಾಣಿ, ಓಡ್ಬೇಡ ರಾಣಿ, ನಿಂತ್ಕೋ Rani. I love you Rani. Rani please.
Oh God, ಎಷ್ಟು ಸಲ ಫೋನ್ ಮಾಡೋದು? ಎಲ್ಲಿದ್ಯಾ ನೀನು?
ರಾಣಿ ನಿಂತ್ಕೋ. ರಾಣಿ, ರಾಣಿ ಪ್ಲೀಸ್ ರಾಣಿ.
ಸಾರಿ.
ಓಯ್ ಬಾರೋ.
ಆರಕ್ಷಕ ಉಪಾಯುಕ್ತರು ಎ ಸಿ ಪಿ ಹೇಳಿ.
ಕೆಲಸ ಇತ್ತು.
ಆ ಬಿರಿಯಾನಿ, ಬೋಟಿ ಇಲ್ಲ ಹಣ್ಣು ಹಂಪ್ಲು?
ಕೆ ಕೆ ನಿನ್ನನ್ನು ಮೀಟ್ ಮಾಡ್ಬೇಕಂತೆ.
ಕೇಕೆ ಏಕೆ?
ದಿನಾ ನಡೆಯೋ ಮಹಾಭಾರತ ನಿಲ್ಲಿಸಿ ಸಂಧಾನಕ್ಕೆ ಕರೀರಿ ಅಂತ ಕಳಿಸಿದ್ದಾನೆ.
ನೀವು ಯಾರ ಕಡೆ?
ಎರಡೂ ಕಡೆ.
ಯಾವಾಗ, ಎಲ್ಲಿ?
ಹ್ಮ್
ಕೇಕೆ ಭೇಟಿ.
ಇವನೇನ ಕೇಕೆ?
ಹ್ಮ್
ಕೇಕೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ಬಾಬು ಬಂದಿದ್ದಾನೆ, ಉಳಿಸ್ಕೊ. ಹ್ಮ್ ಬಾಬು, ನಾನು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊ. ಹುಡುಗರು ಬರೋದು ಬೇಡ, ಒಬ್ಬನೇ ಬಾ.
ಬಾಬು, ನನ್ನ ನಿನ್ನ ನಡುವೆ ಬೇಕಾದಷ್ಟು ದುಶ್ಮನಿ ಇರಬಹುದು.
ಇದೆ,
ಈಗ ಅದೆಲ್ಲ ಬೇಡ, ವಿಷಯಕ್ಕೆ ಬಾ.
ನನ್ನ ತಮ್ಮನ್ನ ಹೊಡೆದಾಕ್ದವನ್ನ ನೀನು ಕಾಪಾಡ್ತಾ ಇದೀಯ
ಕಾಪಾಡ್ತಲೇ ಇರ್ತೀನಿ.
ನೋಡು. ಆ ಯೋಗಿ ನನಗ್ ಬೇಕು.
ಕರ್ಕೊಂಡು ಹೋಗು.
ಈ ನಕರ ಎಲ್ಲ ನನ್ನ ಹತ್ರ ಬೇಡ. ಇಷ್ಟಕ್ಕೂ ನೀನು ಅವನ್ನ ಬಿಟ್ಕೊಡೋದಕ್ಕೆ ನಿನಗೆ ಎಷ್ಟು ಬೇಕು? ಒಂದು ಕೋಟಿ, ಎರಡು ಕೋಟಿ, ಐದು ಕೋಟಿ?
ಹ್ಮ್, ಆಮೇಲೆ
ಅಟ್ ಲಾಸ್ಟ್ ಬೆಂಗಳೂರಿಗೆ ನೀನೇ ಬಾದ್ಶಾ.
ಹ್ಮ್ ಬೆಂಗಳೂರು ಸಾಕಾಯ್ತಾ?
ನನ್ನ ಈಜಿಗೆ ಬೆಂಗಳೂರು ಕೆರೆ ತುಂಬಾ ಚಿಕ್ಕದು, ಬಾಂಬೆ ಸಮುದ್ರ. ಬಾಬು, ಅವನೊಬ್ಬ ಚಿಲ್ಡ್ರೆ ಹುಡುಗ. ಅವನ್ ನಿನಗೆ ಬಂಧುನೂ ಅಲ್ಲ ಬಳಗನೂ ಅಲ್ಲ. ನೀನವನ್ನ ಬಿಡಲ್ಲ ಅಂದ್ರೂನು ನನ್ನ ಬೇಟೆ ಮಾತ್ರ ನಿಲ್ಲೋದಿಲ್ಲ.
ಒಪ್ಕೋ ಬಾಬು, ಅವನೊಬ್ಬನಿಗೋಸ್ಕರ ನಾವಿಷ್ಟು ಜನ ತೊಂದರೆ ಅನುಭವಿಸೋದು ಸರಿಯಲ್ಲ. ಸದ್ಯಕ್ಕೆ ಕೇಕೆ ಊರು ಬಿಟ್ಟರೆ ಕ್ರೈಮ್ ರೇಟ್ ಕಡಿಮೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಒಳ್ಳೆ ಕೆಲಸಕ್ಕೆ ನಡೆಯೋ ಬಲಿ ತಪ್ಪಲ್ಲ. ಒಂದು ನಿಮಿಷ. ಹಲೋ
ಸರ್, ನಾನು ಲೋಕಾಯುಕ್ತ ಆಫೀಸರ್ ಮಾತಾಡ್ತಾ ಇರೋದು.
ಸರ್, ಹೇಳಿ ಸರ್.
ಸರ್, ನಾಳೆ ನಾವು ಒಂದ್ ಕಡೆ ರೈಡ್ ಹೋಗ್ತಾ ಇದೀವಿ.
Yes sir.
For safety purpose ನಿಮ್ಮ ಪೊಲೀಸ್ ಪಡೆನ ನಮ್ಮ ಜೊತೆ ಕಳಿಸ್ಕೊಡಿ.
ಎಷ್ಟೊತ್ತಿಗೆ ಸರ್?
ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ.
ಓಕೆ ಸರ್, ಖಂಡಿತ ಕಳಿಸ್ಕೊಡ್ತೀನಿ ಸರ್. ಸ್ಪಾಟ್ ಯಾವುದು sir?
Gopalan mall.
Okay sir. Yes sir. ಏನು ತೀರ್ಮಾನ ಮಾಡಿದೆ?
ಹ್ಮ್, ಆದ್ರೆ ಇನ್ಮೇಲೆ ಬೆಂಗಳೂರಿಗೆ ಇವನು ಬರೋದನ್ನು ನಾನ್ ತೀರ್ಮಾನ ಮಾಡೋದಾದ್ರೆ.